ಹಾಯ್ ಫ್ರೆಂಡ್ಸ್, ಟ್ರಾಫಿಕ್ ಸಿಗ್ನಲ್ ಲೈಟ್ಗೆ ಇನ್ಮೇಲೆ ಮೂರಲ್ಲ ನಾಲ್ಕು ಬಣ್ಣ. ಹೌದು, ನೀವು ಎಲ್ಲ ಕಡೆ ಕೆಂಪು, ಹಳದಿ ಮತ್ತು ಹಸಿರು ಬಣ್ಣಗಳ ಟ್ರಾಫಿಕ್ ಸಿಗ್ನಲ್ಗಳನ್ನು ನೀವೆಲ್ಲರೂ ನೋಡಿರ್ತೀರಿ. ಆದರೆ ಇದರ ಜೊತೆಗೆ ನಾಲ್ಕನೇ ಬಣ್ಣವನ್ನು ಕೂಡ ಸಿಗ್ನಲ್ ಲೈಟ್ಗೆ ಸೇರಿಸುವ ಪ್ರಸ್ತಾಪವನ್ನು ವಿಜ್ಞಾನಿಗಳು ಮಾಡಿದ್ದಾರೆ. ಹೌದು, ಪ್ರಪಂಚದಾದ್ಯಂತ ಸದ್ಯದಲ್ಲಿ ಕೆಂಪು, ಹಳದಿ ಮತ್ತು ಹಸಿರು ಬಣ್ಣಗಳ ಬಳಕೆ ಟ್ರಾಫಿಕ್ ಸಿಗ್ನಲಲ್ಲಿ ಇದೆ. ನೀವು ಯಾವುದೇ ಖಂಡ ಅಥವಾ ದೇಶಕ್ಕೆ ಹೋದರೂ ಕೂಡ ಇದೇ ಬಣ್ಣಗಳನ್ನು ಬಳಕೆ ಮಾಡುವುದನ್ನು ನೋಡಬಹುದು. ಆದರೆ ಕಳೆದ ಒಂದು ಶತಮಾನಗಳಿಂದಲೂ ಈ ಮೂರು ಬಣ್ಣಗಳನ್ನು ಬಳಕೆ ಮಾಡಲಾಗುತ್ತದೆ. ಆದರೆ ಈಗ ನಾರ್ತ್ ಕೆರೊಲಿನಾ ಸ್ಟೇಟ್ ಯೂನಿವರ್ಸಿಟಿ ಇಂಜಿನಿಯರ್ಸ್ಗಳು ಟ್ರಾಫಿಕ್ ಲೈಟ್ಗಳಲ್ಲಿ ಬಿಳಿ ದೀಪವನ್ನು ಬಳಸುವ ಪ್ರಸ್ತಾಪನೆ ಮಾಡಿದ್ದಾರೆ. ಇದು ಸ್ವಯಂ ಚಾಲನಾ ಕಾರುಗಳಿಗೆ ಟ್ರಾಫಿಕ್ನಲ್ಲಿ ಸಂಚರಿಸಲು ಸಹಾಯ ಮಾಡಲಿದೆ ಎಂಬುದು ವಿಜ್ಞಾನಿಗಳ ಒಂದು ಅಭಿಪ್ರಾಯ ಆಗಿದೆ. ಅಲ್ಲದೆ ಈ ಬಿಳಿ ದೀಪವು ಟ್ರಾಫಿಕ್ ಸಿಗ್ನಲ್ನಲ್ಲಿ ಏನಾಗುತ್ತದೆ ಎಂಬುದರ ಕುರಿತು ಮಾನವ ಚಾಲಕನೊಂದಿಗೆ ಸ್ವಯಂ ಚಾಲಕ ಕಾರು ಸಮೂಹವನ್ನು ನಡೆಸಲು ಅನುವು ಮಾಡಿಕೊಡಲು ಸಹಾಯ ಮಾಡುತ್ತದೆ ಅಂತೆ. ಈ ಒಂದು ಅಧ್ಯಯನವನ್ನು ಇಂಜಿನಿಯರ್ಸ್ಗಳು ಇದು ಮಾಡಿದ್ದಾರೆ. ಆದರೆ ಚಾಲಿತ ಕಾರುಗಳ ಕಂಪ್ರೆಸ್ಗಳು ಸಾಮರ್ಥ್ಯವನ್ನು ಬಳಸುವುದು ಬಿಳಿ ದೀಪವನ್ನು ಟ್ರಾಫಿಕ್ ಸಿಗ್ನಲಲ್ಲಿ ಬಳಸುವುದರ ಒಂದು ಗುರಿ ಆಗಿದೆ. ಇದು ಸ್ವಯಂ ಚಾಲಿತ ಕಾರುಗಳಿಗೆ ತುಂಬಾ ಸಹಾಯ ಮಾಡುತ್ತದೆ. ಬಿಳಿ ಬಣ್ಣದ ದೀಪಗಳು ಕಾರುಗಳ ಚಾಲಕರಿಗೆ ಹೇಗೆ ಸಂಚರಿಸಬೇಕೆಂಬುದರ ಮಾಹಿತಿಯನ್ನು ನೀಡಲಿದೆ. ಇವು ಕಾರನ್ನು ಸರಳವಾಗಿ ಚಲಿಸುವ ಬಗ್ಗೆ ಸೂಚನೆಯನ್ನು ನೀಡಲಿದೆ. ಆದರೆ ಪ್ರಾಯೋಗಿಕವಾಗಿ ಎಲ್ಲ ಕಾರುಗಳು ಸ್ವಯಂ ಚಾಲನಾ ಸಾಮರ್ಥ್ಯವನ್ನು ಪಡೆಯುವವರೆಗೆ ಬಿಳಿ ಬಣ್ಣವನ್ನು ಟ್ರಾಫಿಕ್ ಸಿಗ್ನಲ್ ಲೈಟ್ಗಳಲ್ಲಿ ಬಳಕೆ ಮಾಡುವುದು ಅನುಮಾನವಾಗಿದೆ. ಸೊ ನೋಡಿದ್ರ ಫ್ರೆಂಡ್ಸ್, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching, friend.